ಟೈಮ್ಸ್ ನ್ಯೂಸ್ ಚಾನಲ್ ವತಿಯಿಂದ ಬ್ರೇಕಿಂಗ್ ನ್ಯೂಸ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮತ್ತು ಅವರ ಕುಟುಂಬಕ್ಕೆ ಕಳಂಕ ತರುತ್ತಿರುವವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಶ್ರೀ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ ಕಲಬುರಗಿ ಜಿಲ್ಲಾ ವತಿಯಿಂದ ನಗರದ ಜಗತ್ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದವರೆಗೆ ಪ್ರತಿಭಟನೆ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಲಾಯಿತು ನಂತರ ಈ ಪ್ರತಿಭಟನೆಯ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕುರ್ ಮತ್ತು ಸಿದ್ದು ಹಿರೇಮಠ ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಟೈಮ್ಸ್ ನ್ಯೂಸ್ ಚಾನೆಲ್ ನಮ್ಮ ಚಾನಲ್ ಅನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಇವತ್ತೇನು ಧರ್ಮಸ್ಥಳದ ಪರಮ ಪೂಜೆಯ ಬಗ್ಗೆ ಅವಹೇಳನುವ ಕಾರ್ಯ ಹೇಳಿಕೆಗಳನ್ನ ಅನೇಕ ಯೂಟ್ಯೂಬ್ಗಳ ಮುಖಾಂತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಇವತ್ತು ಧರ್ಮಸ್ಥಳದವನ್ನ ಸುದ್ದಿ ತರಬೇಕು ಆ ಧರ್ಮಸ್ಥಳದ ಮೇಲೆ ಜನರ ಭಾವನೆಗಳಿಗೆ ಸುದ್ದಿ ತರಬೇಕು ಅಂತಕ್ಕಂಥ ಕೆಲಸ ಅನೇಕ ಜನರು ಮಾಡ್ತಾ ಇದ್ದಾರೆ ಇದ್ರ ಹಿಂದೆ ಯಾವ ಷಡ್ಯಂತ್ರ ಇದೆ ಅಂತಕ್ಕಂಥದ್ದನ್ನ ಮೊದಲು ಪತ್ತೆ ಹಾಕ್ಬೇಕಾದಂತ ಕೆಲಸ ಸರ್ಕಾರ ಮಾಡಬೇಕಾಗಿತ್ತು ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಕುಂಟು ನೆಮ್ಮ ಬೇಕಾಗಿತ್ತು ಇವತ್ತು ಒಂದು ಷಡ್ಯಂತ್ರದ ಫಲವಾಗಿ ಆ ಅನಾಮಿಕ ವ್ಯಕ್ತಿಯನ್ನ ಸರ್ಕಾರವೇ ಕೋರ್ಟ್ಗೆ ಕಳಿಸಿ ಎಸ್ ಐ ರಚನೆ ಮಾಡೋ ರೀತಿಯಲ್ಲಿ ಮಾಡಿ ಇವತ್ತು ಹಿಂದೂ ಧರ್ಮಕ್ಕೆ ದುಃಖಿ ತರ್ತಕ್ಕಂಥ ಕೆಲಸ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಎಲ್ಲೆಲ್ಲಿ ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಇದೆಯೋ ಅದೆಲ್ಲ ಬೆಳೆಗೂ ಕೂಡ ಹಿಂದೂ ಧರ್ಮಕ್ಕೆ ತಂಡ ಕೆಲಸ ಮಾಡ್ತಾ ಇದ್ದಾರೆ ಅವನ್ ಯಾವ್ರಿ ಅನಾಮಿಕ ವ್ಯಕ್ತಿ ಅವನ್ ಯಾವ ಗುರುಳೆಯನ್ನು ಇಟ್ಕೊಂಡ ಅದು ಎಲ್ಲಿಂದ ತಗೊಂಡು ಬಂದಿದ್ದಾನೆ ಅಂತ ಹೇಳಿ ಲಾಕಪ್ನಲ್ಲಿ ಹಾಕಿ ನಾಲ್ಕು ಅವನು ಬೆಳೆಯಿಂದ ವಾಯುಪಡಿಸಬೇಕಾಗಿತ್ತು ಪೊಲೀಸರು ಅದನ್ನ ಮಾಡಲಿಲ್ಲ ಅವನಿಗೆ ಮಕ್ಕಳು ಪರೀಕ್ಷೆಯನ್ನು ಒಳಪಡಿಸಬೇಕಾಗಿತ್ತು ಅದನ್ನು ಕೂಡ ಅವನಿಗೆ ಮಾಡ್ಲಿಲ್ಲ ಇವತ್ತು ಅವನು ಹದಿಮೂರು ಹದಿನಾರು ಬೆಳೆ ಜಗ ಹೇಳಿದ್ದಾನೆ ಹೇಳಿ ಗುಂಡಿ ತೋಟ ಕೆಲಸ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯ ನಾಳೆ ಹದಿನಾರನೇ ಸಾಲ ನಿಮ್ಮ ವಿಧಾನಸೌಧ ಪಾಗುತ್ತಾನೆ ಅಲ್ಲಿ ನೀವು ಅಂತ ನಾನು ಕೇಳ್ತೇನೆ ನೀವು ಕೂಗಿರೋ ವಿಧಾನಸೌಧದ ಕೆಳಗಡೆ ಕೂಡ ಹೆಣಗಳು ಕೂಗಿದ್ದೇನೆ ಅಂತ ಅನಾಮಿಕೊಂಡು ಹೇಳಿದ್ರೆ ನೀವು ಅಲ್ಲಿ ಗುಂಡಿ ತೆಗೆಸ್ತಕ್ಕಂಥ ಕೆಲಸ ಮಾಡ್ತೀರಾ ಹೈಕೋರ್ಟ್ನ ಹುಡುಕಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ನೀವು ಗುಂಡಿ ತೆಗೆತಕ್ಕಂಥ ಕೆಲಸ ಮಾಡ್ತಿದ್ದೀರಾ ಇದರ ಹಿಂದೆ ಕಾಣದ ಕೈಗಳಿದ್ದಾವೆ ಈ ಧರ್ಮವನ್ನ ಅಳಿಬೇಕು ಅಂತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೂಡ ಇದರಲ್ಲಿ ಜಾಮೀನಾಗಿದ್ದಾರೆ ಕಾಂಗ್ರೆಸ್ ನಾಯಕರ ಕುಂಗಕ್ಕಿದೆ ಈ ಕುಂಗಕ್ಕಿನಿಂದ ಇವತ್ತು ಎಸ್ ಐಟಿ ರಚನೆ ಆಗಿ ಎಸ್ಐಟಿ ರಚನೆ ಬಗ್ಗೆ ನಮಗೆ ತಕರಾರ ಇಲ್ಲ ಆದ್ರೆ ಎಷ್ಟು ದಿವಸ ಎಸ್ ಐಟಿ ಈ ರೀತಿಯ ಗುರುಳೆ ಮಾತನ್ನ ಕೇಳಿಕೊಂಡು ನೆಲಗಳನ್ನ ಹಾಕಿದ್ದ ಹೋಗ್ತಾರೆ ಅದಕ್ಕೆ ತಕ್ಷಣ ನಿಲ್ಲಿಸಬೇಕು ಅವರಿಗೆ ಮಕ್ಕಳ ಪರೀಕ್ಷೆ ಒಳಪಡಿಸಬೇಕು ಅವ್ರು ಹಿಂದೆ ಎತ್ತರ ಕೃಷಿ ಕಾಣದ ಕೈಗಳು ಯಾರು ಅವುಗಳನ್ನ ತನಿಖೆ ಮಾಡಬೇಕು ಮತ್ತು ಇದು ನಿಜವಾಗಿ ಈ ತನಿಖೆಯಿಂದ ಹೊರಗೆ ಬರಬೇಕು ಸೌಜನ್ಯ ರಚನೆಯಾಗಿದೆ ಇದರಿಂದ ನಮಗೆ ನ್ಯಾಯ ತಿರುಗೋದಿಲ್ಲ ಇದರಿಂದ ಸಿಬಿಐ ಒಪ್ಪಬೇಕು ಅಂತ ಕಥ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ ಮತ್ತು ಧರ್ಮಸ್ಥಳಕ್ಕೆ ಯಾರೇ ಡ್ಯುತಿ ಮಾಡಿದರೂ ಕೂಡ ಧರ್ಮಸ್ಥಳಕ್ಕೆ ಡ್ಯುಟಿ ಆಗೋದಿಲ್ಲ ಯಾಕೆಂದ್ರೆ ಕೋಟ್ಯಾಂತರ ಭಕ್ತರು ಧರ್ಮಸ್ಥಳದ ಮಂಜುನಾಥರ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ ಅವನ ವಿಶ್ವಾಸವೇ ಅನೇಕ ಜನರು ಮುಖ್ಯರಾಗಿದೆ ಆ ಉಸೀರು ಇರೋವರೆಗೂ ಈ ಕೋಟ್ಯಾಂತರ ಜನ ಹಿಂದೂಗಳು ಆ ಧರ್ಮಸ್ಥಳಕ್ಕೆ ಬಿಟ್ಟಿ ಮಾಡೋದಕ್ಕೆ ಬರೋದಿಲ್ಲ ಕಳಂಕ ತರೋದಕ್ಕೆ ಬಿಡೋದಿಲ್ಲ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ ತಕ್ಷಣ ಎಚ್ ಐ ಏನ್ ತನಿಖೆ ನಡೀತಾ ಇಲ್ಲ ಅದನ್ನು ನಿಲ್ಲಿಸಬೇಕು ಮಕ್ಕಳು ಪರೀಕ್ಷೆ ಮಾಡಬೇಕು ಆ ವ್ಯಕ್ತಿಗಳನ್ನ ಇಳಿದು ಒಳಗಾಗಬೇಕು ಅನ್ನುವಂತ ಆಗ್ರಹವನ್ನು ಮಾಡಿ ನನ್ನ ಮಾತಿ ವಿರಾಮ್ ಕೊಟ್ಟಿದ್ದೀನಿ